ಮುಂಬೈನ ಚಿನ್ಮಯ ಆಶ್ರಮದಲ್ಲಿ ಅಲ್ಲಿ ಬಂದದ್ದು ಸ್ವಾಮಿ ಚಿನ್ಮಯಾನಂದರಿದ್ದರು. ಆಗ ನಾನಿನ್ನೂ ಹುಟ್ಟಿರಲಿಲ್ಲ, ಅದು ಬೇರೆ ವಿಚಾರ ಅದು. ಆದರೆ ಈ ವಿಚಾರ ಇಲ್ಲಿ ಯಾಕೆ ಹೇಳಿತ್ತು ಅಂದರೆ, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವಿಶ್ವ ಹಿಂದೂ ಪರಿಷತ್ ಅಸ್ತಿತ್ವಕ್ಕೆ ಬಂದ ಗಳಿಗೆಯಲ್ಲಿ ಇದ್ದ ಸಂತರಲ್ಲಿ ಪೂಜ್ಯ ವಿಶ್ವೇಶ್ವತೀರ್ಥ ಮಹಾಪಾ ಪಾದಂಗಳವರು ಮತ್ತು ಸ್ವಾಮಿ ಚಿನ್ಮಯಾನಂದರು ಮತ್ತು ನಮ್ಮ ನಾಥ ಪರಂಪರೆಯಿಂದ ಗೋರಖ್ಪುರದ ಈಗಿನ ಯೋಗಿ ಆದಿತ್ಯನಾಥರ ಗುರುಗಳ ಗುರುಗಳ ಗುರುಗಳು ದಿಗ್ವಿಜಯನಾಥರು, ಮಹಂತ ದಿಗ್ವಿಜಯನಾಥರು ಕೂಡ ಒಬ್ಬರು ಇದ್ದಂಥವ್ರು. ಇದೊಂದು ಸಂಬಂಧವನ್ನ ಪೂಜ್ಯ ಸ್ವಾಮಿಗಳೇ ಹೇಳ್ತಾ ಇದ್ರು. ವಿಶ್ವ ಹಿಂದೂ ಪರಿಷತ್ತಿನ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಂದರ್ಭದಲ್ಲಿ ನಿಮ್ಮ ಪರಂಪರೆ ಕೂಡ ನಮ್ಮ ಜೊತೆಯಲ್ಲಿ ಇತ್ತು ಗೊತ್ತಾ ಎಂಬ ಮಾತನ್ನು. ಆ ನಂತರದಲ್ಲಿ ಪೂಜ್ಯ ಸ್ವಾಮಿಗಳನ್ನ ಯಾವ ರೀತಿ ನೋಡ್ತಕ್ಕಂಥದ್ದು, ಬಹುಶಃ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಮಹಾತ್ಮರು ಕಾಣಿಸ್ತಾರೆ. ಅದರಲ್ಲಿ ಕೂಡ ಪೂಜ್ಯ ಸ್ವಾಮೀಜಿಯವರು, ಆ, ಹಳೆಯ ಕತೆ ಗೊತ್ತಲ್ಲ, ಆನೆಯನ್ನ ಕುರುಡರು ಮುಟ್ಟಿ ನೋಡಿದ್ರೆ ಹೇಗೆ ಕಾಣ್ಬೋದು ಅಂತಂದ್ರೆ ಆಗ ಕಾಣಿಸಬಹುದು. ಒಂದು ರೀತಿಯಲ್ಲಿ ಹೋರಾಟಗಾರರಾಗಿ ಕಾಣಿಸ್ತಾರೆ, ಇನ್ನೊಂದು ಕಡೆ ನೋಡಿದ್ರೆ ನೋಡಿದ್ದೆ ಆದ್ರೆ ಪೂರ್ಣ ಭಕ್ತಿಯಲ್ಲಿ ಮುಳುಗಿದ ಯೋಗಿ ರೀತಿಯಲ್ಲಿ, ಇನ್ನೊಂದು ಕಡೆ ಜ್ಞಾನಿಯಾಗಿ, ಇನ್ನೊಂದು ಕಡೆ ಕರ್ಮವನ್ನು ಪೂರ್ತಿ ಹಪ್ಪಿಕೊಂಡು ಜನಸೇವೆಗೋಸ್ಕರ ನಿಂತಿರ್ತಕ್ಕಂಥ ಮಹಾತ್ಮರಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಾಣಿಸ್ತಾರೆ. ಒಮ್ಮೆ ಎಲ್ಲ ಅವರ ಬಾಯಿಂದಲೇ ನಾನು ಕೇಳಿದ್ದುಂಟು, ಅವರು ಲೆನಿನ್, ಸ್ಟಾಲಿನ್ ಮತ್ತು ಮಾರ್ಕ್ಸ್ ವಾದವನ್ನ ಬಹಳಷ್ಟು ಪ್ರೀತಿಸಿದಂತಹವರು. ಆದರೆ ಅದನ್ನ ಹೇಳ್ತಾ ಹೇಳ್ತಾನೆ ಅವರು, ಸಮಾಜದಲ್ಲಿ ಸಮಾನತೆ ಇರಬೇಕು ಸತ್ಯ, ಆದರೆ ಸಮಾಜದಲ್ಲಿ ಸಮಾನತೆ ಅಂತಕ್ಕಂಥದ್ದನ್ನ ಇರೋರ ಹತ್ರ ಕಿತ್ತು ಇಲ್ಲವ್ರಿಗೆ ಕೊಡ್ತಕ್ಕಂಥದ್ದರಿಂದ ಸಮಾನತೆ ಬರ್ತಕ್ಕಂಥದ್ದಲ್ಲ. ಯಾರು ಸೋಮಾರಿಗಳಾಗಿ ದುಡಿಯದೆ ಮಲಗಿದಾರಲ್ಲ ಅವರನ್ನ ಚೈತನ್ಯಯುಕ್ತರನ್ನಾಗಿ ಅವರನ್ನು ಕೂಡ ದುಡಿಯುವ ನಿಟ್ಟಿನಲ್ಲಿ ತೊಡಗಿಸಿ ಅಲ್ಲಿಂದ ಬಂದಂತಹ ಸಂಪತ್ತನ್ನು ವಿನಿಯೋಗ ಸಮಾನವಾಗಿ ಹಂಚಬೇಕೇ ಹೊರತು ಸೋಮಾರಿಗಳಾಗಿ ಮಲಗಿರೋರಿಗೆ ದುಡಿದಿರ್ತಕ್ಕಂಥವ್ರ ಹಣವನ್ನು ಖರ್ಚು ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದಲ್ಲ ಅಂತ ಹೇಳ್ತಾ ಅವರು. ನಾನು ಅದಕ್ಕೆ ಕೇಳಿದೆ, what is the solution for that Swamiji ಅಂತಂದ್ರೆ, ಸಂಪತ್ತಿನ ಸೃಷ್ಟಿಗೆ ಜನಗಳನ್ನ ನಾವು ಪ್ರಚೋದಿಸಬೇಕು. ಯಾವ ಜನಗಳು ಸೋಮಾರಿಗಳಾಗಿ ಬಿದ್ದಿದ್ದಾರೋ ದೇಶದ ದೊಡ್ಡ ಜಾಡ್ಯ, ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು, ದೇಶದ ದೊಡ್ಡ ಜಾಡ್ಯ it is not illiteracy, it is not poverty, it is not ignorance, rather the laziness or the letharginess is the biggest enemy of our country. ಸೋಮಾರಿಗಳಾಗಿ ಬಿದ್ದಿರ್ತಕ್ಕಂಥವರನ್ನ ಚೈತನ್ಯಯುಕ್ತರನ್ನಾಗಿ ಮಾಡಿ ಜ್ಞಾನ ಕ್ಷೇತ್ರದಲ್ಲಿ, ಕರ್ಮಕ್ಷೇತ್ರದಲ್ಲಿ, ಉಪಾಸನಾ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡೋ ಹಾಗೆ ಮಾಡಿ ಅದರಿಂದ ಬಂದಂತಹದ್ದನ್ನ ಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹವನ್ನ ಜ್ಞಾನ ಹಂಚು ಅಂತ ಬಿಡಬೇಕು, ವಿಜ್ಞಾನ ಕ್ಷೇತ್ರದಲ್ಲಿ ಮಾಡಿದಂತಹವ್ರು ಗೊತ್ತಿರ್ತಕ್ಕಂತಹದನ್ನೇ. ಅದೇ ರೀತಿ ಕರ್ಮಕ್ಷೇತ್ರದಲ್ಲಿ ತೊಡಗಿರ್ತಕ್ಕಂತಹ ವ್ಯಕ್ತಿಯನ್ನ ಸಂಪತ್ತನ್ನು ಸೃಷ್ಟಿಸಿ ಆ ಸಂಪತ್ತನ್ನು ಸಮಾನವಾಗಿ ಹಂಚತಕ್ಕಂಥ ಕೆಲಸ ಮಾಡಬೇಕೆ ಹೊರತು ಬಡವರಲ್ಲೇ ಇರ್ತಕ್ಕಂಥದ್ದನ್ನು ಇನ್ನಷ್ಟು ಬಡವರನ್ನಾಗಿ ಮಾಡ್ತಕ್ಕಂಥದ್ದು ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಅವರು ನನ್ನ ಹತ್ರ ಒಮ್ಮೆ ಹೇಳಿದರು, ಲೆನಿನ್ನು, ಸ್ಟಾಲಿನ್ನು ಮತ್ತು ಮಾರ್ಕ್ಸ್ ವಾದವನ್ನು ಹೇಳ್ತಾ. ಅದರ ಜೊತೆಯಲ್ಲೇ ಸ್ವಾಮಿಗಳು ಒಮ್ಮೆ ಒಂದು ಕಡೆ ಹೇಳ್ಕೊಂಡದ್ದು ಉಂಟು, ವಿ ಪಿ ಸಿಂಗ್ ಅಂತವರು ಕೂಡ ಅವರಿಗೆ ಪತ್ರ ಬರೀತಾ ಇದ್ದದ್ದು, ಮೋದಿಯವರು ಸಹಜವಾಗಿ ಅವರನ್ನು ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ರು, ನಾವು ನೋಡಿದ್ವಿ ಒಂದೇ ವೇದಿಕೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಇನ್ನು ಇಂದಿರಾ ಗಾಂಧಿಯವರು ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ರಂತೆ. ನಂತರದಲ್ಲಿ ಬಂದಂಥ ರಾಜೀವ್ ಗಾಂಧಿಯವರು ಸ್ವತಃ ಅವರೇ ಪತ್ರವನ್ನು ಬರೆದು, ತಾವುಗಳು ನಮ್ಮ ಅಮ್ಮ ನಿಮ್ಮ ಜೊತೆಯಲ್ಲಿ ಇದ್ದ ರೀತಿ ನಮಗೆ ಗೊತ್ತಿದೆ, ಇದೇ ರೀತಿಯ ಆಶೀರ್ವಾದ ನಮಗೂ ಕೂಡ ಮುಂದುವರಿಲಿ ಅಂತಕ್ಕಂಥ ರೀತಿಯ ಪತ್ರವನ್ನು ಬರೆದದ್ದು ಬರೆದಿದ್ರು ಅಂತಕ್ಕಂಥದ್ದನ್ನ ಕೂಡ ಕೇಳಿದ್ದೆ. ಅದಕ್ಕೊಮ್ಮೆ ಯಾರೋ ಕೇಳ್ತಾರೆ, ಸೊ do ನಿಮ್ಗೆ ಏನಾದ್ರೂ ಪಕ್ಷ ಪಕ್ಷಗಳ ಮಧ್ಯದಲ್ಲಿರ್ತಕ್ಕಂಥ ಭಿನ್ನತೆಯ ಭಾವನೆ ಉಂಟಾ ಅಂತ ಸ್ವಾಮಿಗಳಿಗೆ ಕೇಳಿದ್ರೆ, ಖಂಡಿತ ಯಾವ ಪಕ್ಷಕ್ಕೂ ನನಗೆ ಯಾವ ಭಿನ್ನ ಭಾವ ಇಲ್ಲ, ಆದರೆ ದೇಶದ ಧರ್ಮ ನೀತಿ ನಿಯಮಗಳಿಗೆ ಅನುಗುಣವಾಗಿ ಯಾರಾದರೂ ವ್ಯತ್ಯಾಸ ಮಾಡಿದ್ರೆ ಅಲ್ಲಿ ನನಗೆ ಪಾರ್ಟಿಯವರು ಕಣ್ಣಿಗೆ ಕಾಣಿಸ್ತಾರೆ ಹೊರತು as a political party I don't have any discrimination among these ಅಂತ ಹೇಳ್ತಕ್ಕಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮವನ್ನ ಕಡೆಗಣಿಸಿ ಇನ್ಯಾವುದೋ ಕಾರಣಕ್ಕೋಸ್ಕರ ಇನ್ನೊಂದನ್ನ ಓಲೈಸ್ಲಿಕ್ಕೆ ಹೋಗ್ತಕ್ಕಂಥದ್ದನ್ನ ಅವ್ರು ಯಾವ ರೀತಿ ಕಂಪೇರ್ ಮಾಡ್ತಾ ಇದ್ರು ಅಂತಂದ್ರೆ, ತನಗೆ ಜನ್ಮ ಕೊಟ್ಟಂತ ತಾಯಿಯನ್ನ ಪ್ರೀತಿ ಮಾಡದೆ ಪಕ್ಕದ ಮನೆಯ ತಾಯಿಯನ್ನ ಪ್ರೀತಿ ಮಾಡ್ತಕ್ಕಂಥದ್ದು ಸೋಗಲಾಡಿತನಂತ ಯಾವ ರೀತಿ ಅನಿಸ್ಕೊಳ್ಳುತ್ತೋ ಅದೇ ರೀತಿ ತಾನು ಹುಟ್ಟಿದ ಧರ್ಮವನ್ನ ಕಡೆಗಣಿಸಿ ಇನ್ನೊಂದರ ಓಲೈಕೆ ಮಾಡ್ತಕ್ಕಂಥದ್ದು ಅಷ್ಟೇ ಸೂಡೋ ಫಿಲಾಸಫಿ ಅಂತ ಅವರು ಅವರ ಅಭಿಪ್ರಾಯವಿತ್ತು. ಎಲ್ಲ ಮಾತುಗಳನ್ನ ನಾವು ಕೇಳ್ತಾ ಇದ್ದಾಗ, ನೋಡ್ತಾ ಇದ್ದಾಗ how practically was ಅಂತ ಒಂದು ಭಾವನೆ ಬರ್ತಿತ್ತು. ಅಂತಹ ಪೂಜ್ಯರ ಐದನೇ ವರ್ಷದ ಸಮಾರಾಧನೆಯ ಕಾರ್ಯಕ್ರಮದಲ್ಲಿ ಬರಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ನಮಗೆ ತುಂಬ ತುಂಬ ಸಂತೋಷ ಆಗಿದೆ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಮತ್ತು ನಮ್ಮ ಪೇಜಾವರ ಶ್ರೀಗಳ ಮಠ ಒಂದೇ ರೀತಿಯಲ್ಲಿ ಇರ್ತಕ್ಕಂಥದ್ದು ಮುಂಚೆಯಿಂದ ಮುಂದೆಯೂ ಕೂಡ ಈ ಪರಂಪರೆ ಆಗಿ ಮುಂದುವರ್ಕೊಂಡು ಹೋಗ್ತಕ್ಕಂಥದ್ದು. ಅಂತಹ ಪೂಜ್ಯರ ಶ್ರೇಷ್ಠ ಸಕ್ಸೆಸರ್ ಆಗಿ ವಿಶ್ವೇಶ್ವರ ತೀರ್ಥ ವಿಶ್ವ ಪ್ರಸನ್ನ ತೀರ್ಥ ಮಹಾಸ್ವಾಮಿಗಳು ಈಗಲೂ ಕೂಡ ರಾಷ್ಟ್ರ ಮಟ್ಟದ ಆ ಎಲ್ಲ ವೇದಿಕೆಗಳಲ್ಲಿ ಅಷ್ಟೇ ಯಶಸ್ವಿಯಾಗಿ ತಮ್ಮ ಪಾತ್ರವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ರಾಮಜನ್ಮ ಭೂಮಿಯ ನಂತರದಲ್ಲಿ ಬಂದಂಥ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ, ಆ ಪ್ರತಿಷ್ಠಾಪನಾ ಕಾರ್ಯದ ಸಂದರ್ಭದಲ್ಲಿ ಅವರು ವಹಿಸಿದ ರೀತಿ, ಪ್ರತಿಷ್ಠಾಪನೆ ಆದ ನಂತರದಲ್ಲಿ ನಾವೆಲ್ಲ ಕೂಡ ವಾಪಸ್ ಬಂದ್ಬಿಟ್ವಿ. ಆದರೆ ಪೂಜ್ಯರು ಅಲ್ಲೇ ನಿಂತು ರಾಮಲಲ್ಲನಿಗೆ ಸಲ್ಲಬೇಕಾಗಿರ್ತಕ್ಕಂಥ ಅನುಷ್ಠಾನಗಳೆಲ್ಲವನ್ನು ಕೂಡ ತಾವೇ ಸ್ವತಃ ನಿಂತು ಮಾಡಿ ಬಂದಂತಹದನ್ನು ನಾವು ನೋಡಿದ್ದೇವೆ. ಅಂತಹ ಪೂಜ್ಯರ ಆ ಭಾವ ಅದೇ ಹಿರಿಯ ಶ್ರೀಗಳ ರೀತಿಯಲ್ಲಿ ಮುಂದುವರಿತಾ ಇದೆ. ಯತಿ ಯತಿಕುಲ ಇದೇ ರೀತಿ ಇದ್ದದ್ದೇ ಆದರೆ ಖಂಡಿತ ಸಮಾಜದಲ್ಲಿ ಸಾಮರಸ್ಯ ನೆಲೆಗೊಳ್ಳುತ್ತೆ. ಅಂತಹ ಸಾಮರಸ್ಯದ ನೆಲೆಯಿಂದ ಧರ್ಮ ಸಾಮ ಸಾಮರಸ್ಯವೂ ಕೂಡ ಮತ್ತು ಅಜ್ಞಾನಿಗಳಾಗಿ ಬಿದ್ದಿರ್ತಕ್ಕಂಥ ಶಿಷ್ಯ ಸಂಕುಲವನ್ನು ಜ್ಞಾನದ ಕಡೆಗೆ, ಭಕ್ತಿ ಉಪಾಸನೆಗಳ ಕಡೆಗೆ ಮತ್ತು ನಿಸ್ವಾರ್ಥವಾಗಿರ್ತಕ್ಕಂಥ ಸೇವೆಯ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಹೊತ್ತಿನಲ್ಲಿ ನಾವು ಇಲ್ಲಿಗೆ ಬರಲಿಕ್ಕೆ ಅವಕಾಶ ಆದದ್ದಕ್ಕೆ ತುಂಬ ಧನ್ಯವಾದಗಳನ್ನು ಕಾಲಕ್ಕೆ ಸಮಯಕ್ಕೆ ನಾವು ಅರ್ಪಿಸ್ತಾ, ಮುಂದೆ ಇನ್ನೊಂದು ಕಾರ್ಯಕ್ರಮ ಮಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ನಾವಿಲ್ಲಿಂದ ಹೊರಡಲಿಕ್ಕೆ ಪೂಜ್ಯರ ಅನುಮತಿಯನ್ನು ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ತಮ್ಮ ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ಗುರುಗಳಿಂದ ಅನುಭವಿಸಿದಂತಹ ಮಾತೃ ವಾತ್ಸಲ್ಯದ ಸವಿಯನ್ನ ಭಾವಪೂರ್ಣವಾಗಿ ಹಾಗೆ ಅವರ ವ್ಯಕ್ತಿತ್ವವನ್ನ ವಿದ್ವತ್ಪೂರ್ಣವಾಗಿ ಚಿತ್ರಿಸಿದಂತಹ ಸ್ವಾಮೀಜಿಯವರಾದಂತಹ ಆದಿಚುಂಚನಗಿರಿ ಮಹಾ ಸ್ವ- ಸಂಸ್ಥಾನಾಧೀಶ್ವರರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಪೂಜ್ಯ ಶ್ರೀಪಾದರು ಅನುಗ್ರಹ ಸಂದೇಶವನ್ನು ಕೊಡಬೇಕು ಅಂತ.